ಕಳ್ಳತನ ಮಾಡೋಕೆ ಕಳ್ಳರು ಯಾವ ಯಾವ ಸೋಗಿನಲ್ಲಿ ಬರ್ತಾರೆ ಅನ್ನೋದಕ್ಕೆ ಮತ್ತೊಂದು ಬೆಸ್ಟ್ ಎಕ್ಸಾಂಪಲ್ ಈ ಪ್ರಕರಣ. ಲಗ್ನ ಪತ್ರಿಕೆ ಕೊಡುವ ನೆಪದಲ್ಲಿ ದಂಪತಿ ಮಾಡಿದಂತಹ ಅಟ್ಟಹಾಸ ಇದು. ಪರಿಚಯ ಇಲ್ಲದೆ ಇದ್ರೂ ಕೂಡ ಕಾರ್ಡ್ ಕೊಡೋಕೆ ಬಂದು ಕಳ್ಳತನ ಮಾಡಿದ್ದಾರೆ. ಆನೇಕಲ್ ತಾಲೂಕಿನ ನೆರಳೂರು ಗ್ರಾಮದಲ್ಲಿ ಈ ಘಟನೆ ನಡೆದಿರೋದು. ಮನೆಗೆ ಬಂದು ಮಹಿಳೆಯ ಕೈಕಾಲು ಕಟ್ಟಿ ಹಾಕಿ ಚಿನ್ನಾಭರಣವನ್ನ ಎಗರಿಸಿದ್ದಾರೆ. 200 ಗ್ರಾಂ ಚಿನ್ನಾಭರಣ ದೋಚಿದ ಖತರ್ನಾಕ್ ದಂಪತಿ ಇದು, ರವಿಕುಮಾರ್ ಮತ್ತು ನಾಗವೇಣಿ. ರವಿಕುಮಾರ್ ನಾಗವೇಣಿ ಮನೆಯಲ್ಲಿ ಕೈ ಚಳಕ ತೋರಿದ್ದಾರೆ. ಮನೆಯಲ್ಲಿ ನಾಗವೇಣಿ ಒಬ್ಬರೇ ಇದ್ದಂತಹ ಸಂದರ್ಭದಲ್ಲಿ ದಂಪತಿ ಎಂಟ್ರಿ ಕೊಡತ್ತೆ. ಮೊದಲು ಲಗ್ನ ಪತ್ರಿಕೆಯ ಕಾರ್ಡ್ ಹಿಡಿದು ಮನೆಗೆ ಮಹಿಳೆ ಎಂಟ್ರಿ ಕೊಡ್ತಾರೆ. ಕುಡಿಯೋದಕ್ಕೆ ನೀರು ಕೇಳಿ ನಾಗವೇಣಿಯ ಕಾಲು ಕೈಯನ್ನ ಕಟ್ಟಿ ಹಾಕ್ತಾರೆ. ಕತ್ತಿಗೆ ಚಾಕು ಇಟ್ಟು ಬೀರುವಿನ ಲಾಕರ್ ಕೀ ಪಡೆದು ಚಿನ್ನಾಭರಣವನ್ನ ಕಳ್ಳತನ ಮಾಡಿದ್ದಾರೆ.
ಸರ್, ಮಧ್ಯಾಹ್ನ ನಮ್ಮ ಮನೇಲಿ ನಾನು ಕೆಲ್ಸಕ್ಕೆ ಹೋಗಿದ್ದಾಗ ನಮ್ಮ ವೈಫು ಒಬ್ಬರೇ ಇದ್ದಾಗ ಅವರು ಬಂದು ಮನೆ ಬಾಗಿಲು ತಟ್ಟಿದ್ದಾರೆ. ಬಾಗಿಲು ತಟ್ಟಿ ಇವರು ಇನ್ನೇನು ಓಪನ್ ಮಾಡಿ ನೋಡೋ ಅಷ್ಟೊತ್ತಿಗೆ ಇನ್ವಿಟೇಷನ್ ಕೊಡಬೇಕು ಅಂತ ಹೇಳಿದ್ದಾರೆ. ಇನ್ವಿಟೇಷನ್ ಕೊಡಬೇಕು ಅಂತ ಸ್ವಲ್ಪ ಹೊತ್ತು ಹೀಗೆ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಅವರು ಹಿಂದೆಗಡೆಯಿಂದ ಬಂದಂಗೆ ಬಾಯಿ ಮುಚ್ಕೊಂಡು ಹಿಂದೆಗಡೆಯಿಂದ ಒಬ್ಬ ಯಾರೋ ಮಾಸ್ಕ್ ಹಾಕ್ಕೊಂಡು ಫುಲ್ಲು ಮಂಕಿ ಕ್ಯಾಪ್ ಹಾಕೊಂಡು ಒಬ್ಬ ಜೆಂಟ್ಸ್ ಬಂದು ಬಾಗಿಲು ಹಾಕ್ಕೊಂಡು ಒಳಗಡೆ ಕರ್ಕೊಂಡು ಹೋಗಿ ಅವ್ರಿಗೆ ಇನ್ನು ಹಂಗೆ ಕತ್ ಮೇಲೆ ಚಾಕು ಇಟ್ಕೊಂಡು ನೀವು ಏನೇ ನೋಡುವೆ ಇದು ತೋರಿಸ್ರೆ ಸುಮ್ಮನೆ ಬಿಡ್ತೀವಿ, ಇಲ್ಲ ಅಂತ ಹೇಳಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೆದರಿಸಿ.
ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನೇಕಲ್ ಮಂಜು ಸಂಪರ್ಕದಲ್ಲಿದ್ದಾರೆ. ಮಂಜು, ಯಾವಾಗಾಗಿದ್ದು ಈ ಘಟನೆ?
ನಿನ್ನೆ ಮಧ್ಯಾಹ್ನ ಸುಮಾರು 2:30 ಸಂದರ್ಭದಲ್ಲಿ ವೀಣಾ ಯಾವಾಗ ಗಂಡ ಕೆಲಸಕ್ಕೆ ಹೋಗಿದ್ದ ಆ ಸಂದರ್ಭದಲ್ಲಿ ಒಬ್ಬಂಟಿಯಾಗಿ ಇದ್ದಂತಹ ನಾಗವೇಣಿಯ ಮನೆಗೆ ಓರ್ವ ಮಹಿಳೆ, ಆಕೆ ಏನು ಕೈಯಲ್ಲಿ ಲಗ್ನ ಪತ್ರಿಕೆಗಳನ್ನ ಇಟ್ಕೊಂಡು ಬರ್ತಾಳೆ. ಬಹುಶಃ ಯಾರೋ ನಮ್ಮ ಯಜಮಾನರ ಕಡೆ ಇರಬಹುದು ಅಂತ ಹೇಳಿದ್ರೆ ಲಗ್ನ ಪತ್ರಿಕೆಗಳನ್ನ ನೋಡಿ ಮನೆ ಒಳಗಡೆ ಅವ್ರು ಏಕೈಕಿ ಮನೆ ಒಳಗಡೆಗೆ ಬಂದ್ಬಿಡ್ತಾರೆ, ಕೂತ್ಕೊಳ್ತಾರೆ. ಕೂತ್ಕೊಂಡ ತಕ್ಷಣ ಅವ್ರು ಕುಡಿಯೋದಕ್ಕೆ ನೀರ್ ಕೊಡಿ ಅಂತ ಹೇಳ್ತಾರೆ. ಅವ್ರು ಯಾವಾಗ ಅಡಿಗೆ ಮನೆಗೆ ನೀರ್ ತಗೊಳ್ಳೋದಕ್ಕೆ ಹೋಗ್ತಾರೆ, ಹಿಂದೆಯೇ ಹೋದಂತ ಆ ಅಪರಿಚಿತ ಮಹಿಳೆ ನಾಗವೇಣಿಯ ಕೈಯನ್ನ ಹಿಡ್ಕತಾಳೆ. ತಕ್ಷಣವೇ ಓರ್ವ ವ್ಯಕ್ತಿ ಹೊರಗಡೆ ನಿಂತಿದ್ದ ಪುರುಷ ಅವನು ಮಾಸ್ಕ್ ಹಾಕೊಂಡಿದ್ದಾನೆ. ಇಮಿಡಿಯೇಟ್ ಆಗಿ ಹ್ಯಾಂಡ್ ಗ್ಲೌಸ್ ಹಾಕೊಂಡು ಒಳಗಡೆಗೆ ನುಗ್ಗುತ್ತಾನೆ. ನುಗ್ಗಿದ್ದಾನೆ, ಬಾಗಲ್ನ ಚಿಲಕ ಹಾಕಿದ್ದಾನೆ. ಅವಳ ಎರಡೂ ಕೈಗಳನ್ನ ಹಿಂದ್ಗಡೆಯಿಂದ ಹಿಡ್ಕೊಂಡು ರೂಮ್ಗೆ ಕರೆದೊಯ್ದಿದ್ದಾನೆ. ಬಲವಂತವಾಗಿ ಕರೆದೊಯ್ದು ಕೈಕಾಲನ್ನ ಕಟ್ ಹಾಕಿದ್ದೇನೆ. ಚಾಕುವನ್ನ ಕುತ್ತಿಗೆಗೆ ಹಿಡಿದು ಮರ್ಯಾದೆ ಹೇಳ್ಬಿಡು, ಎಲ್ಲೆಲ್ಲಿ ಹಣ ಇದೆ, ಎಲ್ಲಿ ಚಿನ್ನಾಭರಣಗಳಿದೆ ಅಂತೇಳಿ ಹೆದರ್ಸ್ತಾರೆ. ಎದುರಿಸಿದಾಗ ಆಕೆ ಅಸಹಾಯಕಳಾಗ್ತಾಳೆ. ಅಲ್ಲೇ ಅವಳ ದುರಾದೃಷ್ಟಕ್ಕೆ ನಾಗವೇಣಿಯ ಪಕ್ಕದಲ್ಲೇ ಕೀ ಇರುತ್ತೆ, ಕೀನ ಕಸ್ಕೊಳ್ತಾರೆ. ನಂತರ ಬೀರುವಿನಲ್ಲಿದ್ದ ಸುಮಾರು ಒಂದು 200-250 ಗ್ರಾಮ್ ಚಿನ್ನಾಭರಣಗಳನ್ನ ದೋಚಿದ್ದಾರೆ. ಅಂದ್ರೆ ಯಾವ ಯಾವ ನೆಪದಲ್ಲಿ ಈಗ ಕಳ್ಳರು ಈ ಒಂದು ಕಳ್ತನವನ್ನ ಮಾಡೋದಕ್ಕೆ ಬರ್ತಾರೆ ಅಂದ್ರೆ ಎಲ್ಲಾ ರೀತಿಯಾದಂತಹ ವಾಮ ಮಾರ್ಗಗಳನ್ನ ಹಿಡ್ಕೊಂಡ್ಬಿಟ್ಟಿದಾರ ಈ ಒಂದು ಐಷಾರಾಮಿ ಬದುಕನ್ನ ಬದುಕೋದಿಕ್ಕೆ. ಇವತ್ ನಾವ್ ಯಾರಿಗಾದ್ರೂ ನಮ್ಮ ಮನೆಗಳಿಗೂ ಕೂಡ ಇನ್ವಿಟೇಷನ್ಸ್ ಅನ್ನ ಕೊಡೋದಕ್ಕೆ ಬಂದ್ರೆ ನಾವು ಕೂಡ ಒಂದಷ್ಟು ಎಚ್ಚರಿಕೆಯಿಂದ ಇರ್ಬೇಕಾ ಎನ್ನುವಂತಹ ಪರಿಸ್ಥಿತಿ ಬಂದೊದಗಿದೆ. ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಈ ರೀತಿ ಓರ್ವ ಮಹಿಳೆ ಅಂದ್ರೆ ಬಂದಂತ ಸಂದರ್ಭದಲ್ಲಿ ಆಕೆ ಕನ್ನಡದಲ್ಲಿ ಮಾತಾಡ್ಲಂತೆ, ಆನಂತರ ಮನೆ ಒಳಗಡೆ ಇದ್ದಂತ ಸಂದರ್ಭದಲ್ಲಿ ತೆಲುಗುನಲ್ಲಿ ಮಾತನಾಡಿದ್ದಾಳೆ, ಹೊರಗಡೆ ಹೋಗ್ಬೇಕಾದ್ರೆ ತಮಿಳಲ್ಲಿ ಮಾತಾಡ್ಕೊಂಡು ಹೋಗಿದ್ದಾಳೆ. ಇದೊಂದು ಈ ಒಂದು ಆನೇಕಲ್ ತಾಲೂಕಿನ ನೆರಳೂರಿನ ಆ ಸರ್ಕಾರಿ ಶಾಲೆ ಇರ್ತಕ್ಕಂತ ಕೊನೆಯ ಮನೆ ಇದಾಗಿತ್ತು. ಆ ಒಂದು ಮನೆಯಲ್ಲಿ ಈಕೆಯನ್ನ ಈ ರೀತಿ ದೋಚಿದ್ದಾರೆ. ಆನಂತರ ಹೋಗ್ಬೇಕಾದ್ರೆ ಆಕೆಯನ್ನ ಮಂಚಕ್ಕೆ ಕಟ್ಟಾಕಿ, ಚೇರ್ಗೆ ಕಟ್ಟಾಕಿದ್ದೇನೆ ಹೊರಗಡೆಯಿಂದ ಚಿಲ್ಕ ಹಾಕೊಂಡು ಹೊರಟೋಗ್ಬಿಟ್ಟಿದ್ದಾರೆ.
Right, okay,
ಆಕೆಯ ಚೇರನ್ನ ಎತ್ಕೊಂಡ್ ಬಂದು ಮೊಬೈಲ್ ಬಳಿ ಬಂದು ಮೊಬೈಲ್ ನಿಂದ ಪಕ್ಕದ ಮನೆಯವರಿಗೆ ಫೋನ್ ಮಾಡಿದಾಗ ಅವರು ಬಂದು ನೋಡೋ ಅಷ್ಟರಲ್ಲಿ ಸುಮಾರು ಒಂದ್ 20 ನಿಮಿಷದಲ್ಲಿ.
yes, okay, thank you, thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.